ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ. ನಿಮಗೆ ಗೊತ್ತಿರೋ ಹಾಗೆ ಕೆಲವು ದಿನಗಳ ಹಿಂದೆ, ಅಂದರೆ ಈಗ ಸುಮಾರು ಒಂದು ಇಪ್ಪತ್ತೊಂದು ದಿನಗಳ ಹಿಂದೆ ಒಂದು ಕೊತ್ತಂಬರಿ ಬೆಳೆ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೆ. ಯಾವ ರೀತಿ ಬೀಜ ಬಿತ್ತನೆ ಮಾಡಬೇಕು ಹಾಗೂ ಉಳುಮೆ ಯಾವ ರೀತಿಯಲ್ಲಿ ಮಾಡಿರಬೇಕು, ನೀರಾವರಿ ಪದ್ಧತಿಯಲ್ಲಿ ಯಾವ ರೀತಿ ನೀರನ್ನು ಹಾಯಿಸಬೇಕು ಎಂಬುದರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ದೆ. ತುಂಬ ಜನ ನೋಡಿದ್ದೀರಾ, ತುಂಬ ಜನ ಪ್ರಶ್ನೆಯೂ ಕೇಳಿದ್ದೀರಾ. ಅದೇ ರೀತಿಲಿ ನಾವೀಗ ಬೀಜ ಹಾಕಿದ್ಮೇಲೆ ಯಾವ ರೀತಿ ನೀರು ಬಿಡಬೇಕು ಅಂತಲೂ ಮುಂಚೆನೇ ಹೇಳಿದ್ದೆ, ಎರಡು ದಿನಕ್ಕೊಮ್ಮೆ. ಯಾಕೆಂದರೆ ಇನ್ನೇನು ಬೇಸಿಗೆಗಾಲ ಹತ್ರ ಇರೋದ್ರಿಂದಾಗಿ, ಬಿಸಿಲು ಜಾಸ್ತಿ ಬೀಳೋದ್ರಿಂದಾಗಿ ನಾವು ಹಾಕಿರೋಂಥ ಬೀಜ ಹುಟ್ಟೋವರೆಗೂ ಎರಡು ದಿನಕ್ಕೊಮ್ಮೆ ನೀರು ಬಿಡಬೇಕು ಅಂತಲೂ ಹೇಳಿದ್ದೆ. ನೀವು ನೋಡ್ಬೋದು, ಈಗ ನಾನು ಮೊದಲನೇ ವೀಡಿಯೋ ಹಾಕಿದಾಗ ಯಾವ ರೀತಿಲಿ ಒಂದು ಸಣ್ಣ ವೀಡಿಯೋ ಮಾಡಿದ್ದೆ. ಈಗ ನೋಡ್ತಾ ಇರ್ಬೋದು ಕೊತ್ತಂಬರಿ ಯಾವ ರೀತಿಲಿ ಹುಟ್ಟಿದೆ ಅನ್ನೋದು ನೋಡ್ಬೋದು. ಯಾವ ರೀತಿ ಅಂದರೆ ಈಗ ನಾವೀಗ ದಿನಕ್ಕೆ ಅಂದರೆ ಎರಡು ದಿನಕ್ಕೊಮ್ಮೆ ನೀರು ಬಿಟ್ಟಾಗ ಒಂಬತ್ತು ದಿನಕ್ಕೆ ಒಳ್ಳೆಯ ರೀತಿಯಲ್ಲಿ ಒಂದು ಮೊಳಕೆ ಆಗಿದ್ದು, ಹನ್ನೆರಡು ದಿನಕ್ಕೆ ಈಗ ಮೊಳಕೆ ಆದಂಥ ಎಲೆಯು ಎರಡು ಎಲೆ ಕಾಣುತ್ತೆ. ಅದೇ ಈಗ ಇವತ್ತು ಇಪ್ಪತ್ತೊಂದು ದಿನಗಳಲ್ಲಿ ನೀವೀಗ ನೋಡ್ತಾ ಇರ್ಬೋದು ನೋಡಿ, ಇವತ್ತಲೆ ಈಗ ಇದಲೆ ಐದೈದು ಎಲೆ, ಈಗ ಐದೈದು ಎಲೆ ಆಗಿದೆ ಇಪ್ಪತ್ತೊಂದು ದಿನಕ್ಕೆ. ಇದು ಕಾಲಕ್ರಮೇಣ ಅಂದರೆ ಈಗ ನಲ್ವತ್ತು ದಿನಕ್ಕೆ ಇದು ಯಾವ ಹಂತದಲ್ಲಿ ಅಂದರೆ ಇದನ್ನು ಕಿತ್ತು ಮಾರೋ ರೀತಿಲಿ ಬರುತ್ತೆ. ಅಂದರೆ ಈಗ ಮೂವತ್ತೈದು ಇಲ್ಲಾಂದ್ರೆ ಮೂವತ್ತೇಳು ದಿನಕ್ಕೆ ಕಿತ್ತು ಮಾರೋ ರೀತಿಲೂ ಇರುತ್ತೆ. ಯಾ ಈಗ ನಾವು ಅದಕ್ಕೆ ಈಗ ಏನೇನು ಬಳಸಿರ್ತೀವಿ ಅಂದರೆ, ಈಗ ಹುಟ್ಟಿ ಒಂಬತ್ತು ದಿನಕ್ಕೆ ಹುಟ್ಟಾದ್ಮೇಲೆ ಒಂದು ಹದಿನೈದು ದಿನಕ್ಕೆ ನಾವು ಫಸ್ಟ್ ಮೊದಲನೇದಾಗಿ ಏನು ಮಾಡಬೇಕು ಅಂದರೆ ಯೂರಿಯಾ ಬಳಕೆ ಮಾಡಬೇಕು. ಯೂರಿಯಾ ಅಂದರೆ ಈಗ ಬೆಳವಣಿಗೆ ಹೆಚ್ಚು ಬೆಳವಣಿಗೆ ಬರಲು, ಕಡ್ಡಿ ದಪ್ಪ ಆಗಲು, ಈಗ ಏನು ಕೊತ್ತಂಬರಿ ಕಡ್ಡಿ ದಪ್ಪ ಆಗಲು ಏನು ಬಳಸ್ತೀವಿ ಅಂದರೆ ಯೂರಿಯಾ ಬಳಸಿರ್ತೀವಿ ಹದಿನೈದು ದಿನಕ್ಕೊಮ್ಮೆ. ಅದಾದ ತದನಂತರ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಯಾವ ಥರ ಅಂದರೆ ಈಗ ಇಪ್ಪತ್ತು ದಿನ ಇಲ್ಲ ಇಪ್ಪತ್ತೈದು ದಿನ ಅದಾದಮೇಲೆ ನಾವೀಗೇನು ಹದಿನೈದು ದಿನಕ್ಕೊಂದು ಯೂರಿಯಾ ಬಳಕೆ ಮಾಡಿದ್ದೀವಿ. ಈಗ ಇಪ್ಪತ್ತೈದು ದಿನಕ್ಕೆ ಯಾವ ರೀತಿ ಈಗ ಕಡ್ಡಿ ದಪ್ಪ ಆಗುತ್ತೆ ಅಂದಮೇಲೆ ಈಗ ನಮಗೆ ಜಾಸ್ತಿ ರೀತಿಲಿ ಒಂದು ಒಳ್ಳೆ ರೀತಿಲಿ ಬೆಳೆ ಬರಬೇಕು ಅಂದರೆ ಈಗ ಇಪ್ಪತ್ತಿಪ್ಪತ್ತು ಅನ್ನೋದೊಂದು, ಯೂರಿಯಾ ಅನ್ನೋದೊಂದು, ಇವೆರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಕಡ್ಡಿ ಅನ್ನೋದು ದಪ್ಪ ಆಗುತ್ತೆ. ದಪ್ಪ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಹಾಕಿರೋಂಥ ಬೀಜ ಈಗ ಒದ್ಗ ಜಾಸ್ತಿ ಒದ್ಗುತ್ತೆ, ಅದರಿಂದಾಗಿ ಇಳುವರಿನೂ ಜಾಸ್ತಿ ಬರುತ್ತೆ. ಇದೊಂದು ಪ್ರಮುಖ ಕಾರಣ ಆಗುತ್ತೆ. ಈಗ ಬೇಸಿಗೆ ಇನ್ನೇನು ಮುಂದೆ ಬರೋ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ನಾವೀಗ ಏನಾದ್ರು ಈ ಬೆಳೆ ಬೆಳಿಬೇಕು ಅಂದರೆ ಯಾವ ರೀತಿ ನಾವು ಈಗ ಮಾಡಬೇಕು ಅಂದರೆ, ನಾವೀಗ ಏನು ಕೊತ್ತಂಬರಿ ಬೆಳೆಯನ್ನು ಮುಂಚೆ ನಾವೀಗೇನು ಬಿತ್ತನೆ ಮಾಡಬೇಕಾದ್ರೇ ನೀರನ್ನು ಹಾಯಿಸುವ ನ ಮೊದಲೇ ನಾವೀಗ ಸ್ವಾಗೆಗರಿ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಈಗ ಏನು ತೆಂಗಿನ ಗರಿ ಸ್ವಾಗೆಗರಿ ಇರುತ್ತಲ್ಲ, ಅದನ್ನೇ ಮುಂಚೆ ಇದ್ರ ಮೇಲೆಲ್ಲ ಹಾಸ್ಬಿಡ್ಬೇಕು. ನೀವು ಯಾಕೆ ಈಗ ಹಾಸ್ಬೇಕು ಅಂದರೆ ಬಿಸಿಲು ಜಾಸ್ತಿ ಬೀಳೋದ್ರಿಂದಾಗಿ ಬೀಜ ಹುಡ್ತಲೇ ಇರೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ನಾವು ಏನೇ ನೀರು ಬಿಟ್ರು ಶಾಖ ಜಾಸ್ತಿ ಬಿದ್ದಾಗ ಬೀಜ ಮೊಳಕೆನೇ ಹೊಡೆಯಲ್ಲ. ಅದರಿಂದಾಗಿ ಇನ್ನೇನು ಬೇಸಿಗೆ ಮುಂದೆ ಬರೋದ್ರಿಂದಾಗಿ ನಾವೇನೀಗ ಒಂದು ಭೂಮಿಯಲ್ಲಿ ನಾವು ಎಷ್ಟು ಕುಂಟೆಗೆ ಹಾಕಿರಲಿ, ನಾವು ಈಗ ಒಂದು ಕೊತ್ತಂಬರಿ ಬೀಜನೇ ಆಗಲಿ ಯಾವುದೇ ಒಂದು ಸೊಪ್ಪಿನ ಬೀಜ ನಾವು ಬೆಳಿತಿದ್ದೀವಿ ಅಂದಮೇಲೆ ಅದ್ರ ಮೇಲೆ ಬೀಜ ಒಂದು ಮೊಳಕೆ ಆಗೋವರೆಗೂ ಸ್ವಾಗೆಯನ್ನು ಮುಚ್ಚೋದು ತುಂಬ ಮುಖ್ಯ. ನಾವೀಗ ಯಾವುದೇ ರೀತಿಲಿ ಅಂದರೆ ಅದ್ರದ್ದು ಒಂದು ವೀಡಿಯೋ ಮುಂದೆ ತೋರಿಸ್ತೀನಿ. ಇನ್ನು ಬೇಸಿಗೆ ಇನ್ನೇನು ಅಪ್ರೋ ಮುಂದೆ ಬರೋದ್ರಿಂದಾಗಿ ಇನ್ನೊಂದು ಇಪ್ಪತ್ತು ದಿನದಿಂದಾಗಿ ಈಗ ಇರೋ ಬೆಳೆಯಲ್ಲಿ ಯಾವ ರೀತಿ ಮಾಡಬೇಕು ಅಂತ ಒಂದು ಹೇಳ್ತಿದ್ದೀನಿ.
ಅದೇ ರೀತಿ ಈಗ ನಾವೇನು ಸ್ವಾಗೆಯನ್ನು ಮುಚ್ಚಿರ್ತೀವಿ, ಅದು ಮುಚ್ಚಾದ್ಮೇಲೆ ಹುಟ್ ಮೊಳಕೆ ಅನ್ನೋದು ಈಗ ಒಂಬತ್ತು ದಿನ ಹತ್ತು ದಿನಕ್ಕಾದ್ಮೇಲೆ ಮುಂಚೆ ಅದು ಹೆಂಗೆ ಸ್ವಾಗೆ ಮುಚ್ಚಿರ್ತೀವಿ ಅದನ್ನೆಲ್ಲ ತೆಗೆದ್ಬಿಡ್ಬೇಕು. ಆಮೇಲೆ ಯಾವ ಥರ ರೀತಿ ಮಾಡಬೇಕು ಅಂದರೆ, ಈ ಬಿಸಿಲು ಜಾಸ್ತಿ ಬೀಳೋದ್ರಿಂದಾಗಿ ಎಲೆ ಏನಾಗುತ್ತೆ ಅಂದರೆ ಹಸಿರಿರೋದು ಕೆಂಪಾಗೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಅದಾಗಿ ಏನೇ ನಾವು ಯೂರಿಯಾ ಬಳಸಿದ್ರು ಕೆಂಪಾಗೋ ಸಾಧ್ಯತೆ ಇರೋದ್ರಿಂದ ಬಿಸಿಲು ಬೀಳೋದಕ್ಕೆ ಅದ್ರ ಓರೆ ಆಗಿರೋದ್ರಿಂದ ಒಂದು ಸೀರೆನೇ ಆಗಲಿ ಇಲ್ಲ ಒಂದು ಸ್ವಾಗೆಗಳ್ನಾಗಲಿ ಕಟ್ಟೋದು ಒಂದು ಮುಖ್ಯವಾಗುತ್ತೆ. ಅದೇ ರೀತಿಲಿ ನಾವೀಗ ಬೆಳಗ್ಗೆ ಸಮಯದಲ್ಲಿ ಆಗಲಿ ಯಾವುದೇ ರೀತಿ ಗೊಬ್ಬರವನ್ನು ಒಂದು ಸೊಪ್ಪಿಗೆ ನಾವು ಹಾಕ್ತಿದೀವಿ ಅಂದರೆ ಬೆಳಗಿನ ಜಾವ ಯಾವುದೇ ಕಾರಣಕ್ಕೂ ಒಂದು ಸೊಪ್ಪಿಗೆ ಗೊಬ್ಬರ ಮಾತ್ರ ಹಾಕ್ಬಾರ್ದು. ಯಾಕೆಂದರೆ ಇಬ್ಣಿ ಅನ್ನೋದು ರಾತ್ರಿ ಎಲ್ಲ ಏನಂತ ಇಬ್ಣಿ ಬಂದಿರುತ್ತೆ, ಬೆಳಗ್ಗೆ ಎಲ್ಲ ಇಬ್ಣಿ ಕೂತಿರುತ್ತೆ. ಕೂತಾಗ ಏನಾಗುತ್ತೆ ಅಂದರೆ ಈಗ ಹಿಂಗೆ ಕೂತಾಗ ಎಲೆ ಮೇಲೆ ಕೂತಿರುತ್ತೆ, ನಾವು ಅದ್ರ ಮೇಲೆ ಗೊಬ್ಬರ ಹಾಕ್ದಾಗ ಏನಾಗುತ್ತೆ ಅಂದರೆ ಈ ಎಲೆ ಮೇಲೆ ಕೂತಾಗ ಗೊಬ್ಬರನೂ ಇದ್ರ ಮೇಲೆ ಹೋಗಿ
ಕಟ್ ಮಾಡ್ಲಾ?
ಈಗ ಹಂಗೇನೆ ಈಗ ಬೆಳಗ್ಗೆ ಹೊತ್ತು ನಾವು ಯಾವ ರೀತಿ ಈಗ ಗೊಬ್ಬರ ಹಾಕ್ಬಾರ್ದು ಅಂದ್ರೆ ಯಾವ ರೀತಿಲಿ ಯಾವ ಸಮಯದಲ್ಲಿ ಹಾಕ್ಬೇಕು ಅಂದ್ರೆ, ಇಲ್ಲ ಮಧ್ಯಾಹ್ನ ಬಿಸಿಲು ಟೈಮಲ್ಲೂ ಹಾಕ್ಬಾರ್ದು, ಹಾಕೋದ್ರಿಂದ ಏನಾಗುತ್ತೆ ಸುಟ್ಟೋಗೋ ಸಾಧ್ಯತೆನೇ ಇರುತ್ತೆ. ಈಗ ತಂಪಾದ ಟೈಮಲ್ಲಿ ಅಂದರೆ ಈ ಮೂರು ಗಂಟೆ ಆಗಲಿ ನಾಲ್ಕು ಗಂಟೆ ಟೈಮಲ್ಲಾಗಲಿ ಗೊಬ್ಬರವನ್ನು ಹಾಕೋದು ಸೂಕ್ತ ಸಮಯವಾಗಿರ್ತದೆ. ಈ ಗೊಬ್ಬರನೇ ಆಗಲಿ ನಾವು ಹಾಕ್ತಿದ್ವಿ ಅಂದರೆ ದಟ್ಟಕ್ಕೂ ಹಾಕ್ಬಾರ್ದು, ಯಾಕೆಂದರೆ ಹಾಕೋದ್ರಿಂದಾಗಿ ಸುಟ್ಟೋಗೋ ಸಾಧ್ಯತೆ ಇರೋದ್ರಿಂದಾಗಿ ತೆಳ್ಳಗೆ ಮೇಲ್ಮೇಲೆನೆ ಒಂದು ರೀತಿಯಲ್ಲಿ ಸಣ್ಣ ಬೆಳೆ ಇರೋದ್ರಿಂದಾಗಿ ಸ್ವಲ್ಪ ಸಣ್ಣದಾಗಿ ಎಲ್ಲದೂ ಹತ್ತತ್ರ ಆಗಿ ಈಗ ಈ ರೀತಿಲಿ ಒಂದು ರೇಂಜಿಗೆ ಈಗ ಮಾಮೂಲಿ ಯಾವ ರೀತಿ ತೊಳೆ ತೊಳಕೆ ಮಾಡ್ತೀವಿ ಅದೇ ರೀತಿಲಿ ಗೊಬ್ಬರವನ್ನು ನಾವು ಈ ಥರ ಒಂದು ಕಡೆಯಿಂದಾಗಿ ಹಾಕ್ಬೇಕು. ಈಗೇನು ಸಾಯಂಕಾಲದ ಸಮಯದಲ್ಲಿ ಈಗ ಏನು ಗೊಬ್ಬರ ಹಾಕಿರ್ತೀವಿ ಅದೇ ರೀತಿಲಿ ಈಗ ಇಪ್ಪತ್ತೈದನೇ ದಿನಕ್ಕೆ ನಾವು ಈ ಥರ ಗೊಬ್ಬರ ಹಾಕ್ತಿರ್ತೀವಿ. ಮತ್ತೇನು ಹಾಕೋ ಅವಶ್ಯಕತೆ ಇರಲ್ಲ. ಈಗೇನು ಮೂವತ್ತು ದಿನ ಮೂವತ್ತೈದು ದಿನ ಹಾಕ್ತಾ ನಂತರ ಒಳ್ಳೆ ರೀತಿಯಲ್ಲಿ ಬೆಳೆ ಬಂದಿರುತ್ತೆ. ಈಗ ಮಾರುಕಟ್ಟೆಯಲ್ಲಿ ಅಷ್ಟೇ ಈಗ ಕೇಳ್ತಾ ಇದ್ದೀರಿ ಎಷ್ಟೊಂದು ಜನ ಯಾವ ರೀತಿಯಲ್ಲಿ ಮಾರ್ಬೋದು ಅಂತಲೂ. ಈಗ ಒಬ್ಬೊಬ್ರು ಒಂದೊಂದು ತಾಲೂಕಲ್ಲಿ ಒಂದೊಂದು ರೀತಿಯಲ್ಲಿ ಕಟ್ಟನ್ನು ಕಟ್ತಾರೆ. ಈಗ ಒಬ್ಬೊಬ್ರು ಇಡಿಗಟ್ಟಲ್ಲಿ ಕಟ್ತಾರೆ, ಒಬ್ಬೊಬ್ರು ದಪ್ಪಕಟ್ಟು ಸಹ ಕಟ್ತಾರೆ. ನಮ್ಮ ತಾಲೂಕಲ್ಲಿ ಆಗಲಿ ನಮ್ಮ ಊರಲ್ಲಿ ಯಾವ ರೀತಿಯ ಈಗ ಕೊಂಡ್ಕೊಳ್ತಾರೋ ಆ ಲೆಕ್ಕದಲ್ಲಿ ನಾವೊಂದು ಸೊಪ್ಪನ್ನು ಈಗ ಕಟ್ಟಾಕ್ತೀವಿ. ಅದೇ ಅದೇ ರೀತಿಲಿ ಮಾರ್ ಮಾರುಕಟ್ಟೆಯಲ್ಲಿ ಒಳ್ಳೆ ರೀತಿಯ ನಮಗೀಗ ಒಂದು ಬೆಲೆ ಸಿಗಬೇಕು ಅಂದರೆ ಉತ್ತಮವಾದ ರೀತಿಯ ಒಂದು ಬೆಳೆನೂ ನಮ್ಮಲ್ಲಿ ಇರಬೇಕು. ಯಾವುದೇ ರೀತಿ ಈಗ ಈಗ ಒಂದು ಕೊತ್ತಂಬರಿ ಸೊಪ್ಪಿನಲ್ಲೇ ಆಗಲಿ ಹಸ್ರುಗಿಂತ ಈಗ ಕೆಂಪಾಗಲಿ ಕೆಂಚಗೆ ಇದ್ರೂ ಕಡಿಮೆ ಮೊತ್ತಕ್ಕೆ ಹೋಗೋ ಸಾಧ್ಯತೆಯೂ ಜಾಸ್ತಿ ಇರುತ್ತೆ. ಈಗ ಹಸ್ರಾಗಕ್ಕೆ ಕಾರಣನೂ ಕೇಳ್ಬೋದು. ಬೇಸಿಗೆ ಸಮಯದಲ್ಲಿ ನಾವು ಯಾವ ರೀತಿಯೂ ತಡೆಗಟ್ಟಕ್ಕಾಗಲ್ಲ. ಅದೇ ನಾನು ಹೇಳ್ದಂಗೆ ನೀರನ್ನು ಎರಡು ದಿನಕ್ಕೊಮ್ಮೆ ನೀರನ್ನು ಬಿಟ್ಕೊಂಬಿಡ್ಬೋದು, ಇಲ್ಲಾಂದರೆ ಒಂದು ಸ್ವಾಗೆಯಿಂದಾಗಲಿ ಯಾವುದರಿಂದಲಾಗಿ ತಡೆ ಮಾಡಿ ಒಂದು ಬೆಳೆಯನ್ನು ಬೆಳಿಬೋದು ಹೊರ್ತು, ಇಲ್ಲಾಂದರೆ ಈಗ ರಾಸಾಯನಿಕವಾಗಿ ಒಂದು ಔಷಧಿಯನ್ನಾಗಲಿ. ಈಗ ಅದೇ ರೀತಿ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ನಮಗೆ ಲಾಭದಾಯಕವಾಗಿ ಕೈಗಾಸನ್ನು ಮಾಡ್ಕೊಳ್ಳೋದಾಗಿ ಒಂದು ಸುಲಭವಾಗಿ ಬೆಳೆಯುವಂಥ ಒಂದು ಬೆಳೆಯಲ್ಲಿ ಇದು ಒಂದು ಉತ್ತಮ ಬೆಳೆ ಅನ್ನೋದು ಒಂದು ಕೊತ್ತಂಬರಿ ಬೆಳೆ ಆಗಲಿ ಯಾವುದೇ ಒಂದು ಸೊಪ್ಪಿನ ಬೆಳೆ ಆಗಲಿ, ಅದರಿಂದಾಗಿ ಸಣ್ಣ ಮೊತ್ತದ ಒಂದು ಮೌಲ್ಯವನ್ನು ಕಂಡುಕೊಳ್ಳೋದಾಗಿ ಒಂದು ಸಣ್ಣ ಮೊತ್ತದ ಮೌಲ್ಯವನ್ನು ನಾವು ಒಂದು ಬೇಡಿಕೆಯಿಂದಾಗಿ ಪಡ್ಕೊಳ್ಳೋದ್ರಿಂದಾಗಿ ಒಂದು ಉತ್ತಮವಾದ ಬೆಳೆಯನ್ನು ಬೆಳೆಯಲು ತುಂಬ ಮುಖ್ಯವಾಗ್ತದೆ. ಧನ್ಯವಾದಗಳು. ಸಾಕು.